ನೋಡಿ ಫ್ರೆಂಡ್ಸ್, ಇವರೇ ಗದಗಿಂದ ಬಂದಿರೋದು. ನನ್ನ ನಂಬಿ ಅಷ್ಟು ದೂರದಿಂದ ಬಂದಿದ್ದಾರೆ, 350 ಕಿಲೋಮೀಟ್ರ್ ಚಿಲ್ಲರೆ. ಮತ್ತೆ ನಾನು ವಿಡಿಯೋ ಹಾಕಿದ ತಕ್ಷಣವೇ ನನಗೆ ಡೌನ್ ಪೇಮೆಂಟ್ನವರು ಕೊಟ್ಟರು. ವಿಡಿಯೋದಲ್ಲಿ ನೋಡಿರೋದಷ್ಟೇ, ನಾನು ಯಾವ ಊರು ಅಂತ ಅವ್ರಿಗೆ ಗೊತ್ತಿಲ್ಲ, ಮತ್ತು ನಾನು ಹೇಗಿದ್ದೀನಿ ಜಸ್ಟ್ ಒಂದು ವಿಡಿಯೋದಲ್ಲಿ ನೋಡಿ ಅವರು ನನಗೆ ಡೌನ್ ಪೇಮೆಂಟ್ನು ಕಟ್ಟಿ ಒಂದು 10 ದಿನದಿಂದ ಬರ್ತೀನಿ ಅಂತ ಒಂದು ಸಮಸ್ಯೆಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ನನ್ನ ನಂಬಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ನಾನು ಯಾರಿಗೂ ಮೋಸನೂ ಮಾಡ್ತಾಯಿಲ್ಲ, ಹಾಲೆಲ್ಲ ಕರ್ದು ತಿಳಿಸಿದ್ದೀನಿ. ಮತ್ತು ನಾನು ತನೆ ಹಸುಗಳನ್ನ ಮಾರಕ್ಕಲ್ಲ, ನಾನು ರೈತರಿಗೆ ಉಳ್ಸೋಕ್ಕೋಸ್ಕರ ನಾನು ಈ ಥರ ಸಿಸ್ಟಮ್ನ ನಾನು ಮಾಡ್ತಾಯಿರೋದು. ಯಾಕಂದರೆ ನಾನು ಕೂಡ ಮೋಸ ಹೋಗಿದ್ದೀನಿ. ತಮಿಳ್ನಾಡಿಂದ ಒಂದು ಹಸುನ 1,10,000 ಕೊಟ್ಟು ತಗೊಂಡು ಬಂದು ನಾನು ಕೂಡ ಮೋಸ ಹೋಗಿದ್ದೀನಿ. ಅದರಿಂದ ನಂತರ ಬೇರೆಯವರು ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ನಾನು ನನ್ನ ಹಸು ಸಾಕಾಣಿಕೆದಲ್ಲಿ ನಾನು ಬೇರೆ ಕಡೆಯಿಂದ ತೆನೆ ಹಸುಗಳನ್ನ ತಗೊಂಡು ಬಂದು ಅದು ಕರು ಹಾಕಾದ್ಮೇಲೆ ಹಾಲೆಲ್ಲ ಕ್ಲೀನಾಗಿ ನೋಡಿ ಬೇರೆಯವ್ರಿಗೆ ಸೇಲ್ ಮಾಡ್ತಾಯಿರೋದು. ಅವರೇ ಬರಲಿ, 2 ದಿನ ಇದ್ದು ಹಾಲೆಲ್ಲ ಕರ್ದು ಕ್ಲೀನಾಗಿ ನೋಡಿ ತಗೊಂಡು ಹೋಗಬೇಕು ಹಸುಗಳನ್ನ. ಆ ಥರ ಸಿಸ್ಟಮ್ನ ಮಾಡಿದ್ದೀನಿ. ನಾನು ಎಷ್ಟು kg feeds ಕೊಡ್ತಾಯಿದ್ದೀನಿ, ಎಷ್ಟು kg ಮೇವು ಕೊಡ್ತಾಯಿದ್ದೀನಿ, ಹಸು ಎಷ್ಟು ಲೀಟ್ರು ಹಾಲು ಕೊಡ್ತೈತಿ ಎಲ್ಲನೂ ಕ್ಲೀನಾಗಿ ನೋಡಿ 2 ದಿನ ಇದ್ದು ಊಟ ವ್ಯವಸ್ಥೆ ಎಲ್ಲ ನಂದು, ರೂಮ್ ನಂದು ಎಲ್ಲನೂ ಕೂಡ ಮಾಡಿಕೊಡ್ತೀನಿ. ಬಂದು ಹಾಲೆಲ್ಲ ಚೆಕ್ ಮಾಡಿ ತಗೊಂಡು ಹೋಗಲಿ ಅಂತ ನಾನು ಆ ಥರ ಯೋಚನೆ ಮಾಡಿ ಹೈನುಗಾರಿಕೆ ಮಾಡೋರಿಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನು ಆ ಸಿಸ್ಟಮ್ನ ಮಾಡಿದ್ದು. ಕೆಲವೊಬ್ಬರು ಯೂಟ್ಯೂಬಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ರು, ಅಣ್ಣ ನನಗೆ ಮೋಸ ಮಾಡಿಬಿಟ್ರು, ಅಣ್ಣ ನಾನು 10 ಹಸುಗಳನ್ನ ತಗೊಂಡು ಬಂದು ಮೋಸ ಹೋದೆ, ಈ ಥರ ಆ ಥರ ಅಂತ ನನಗೆ ಕಮೆಂಟ್ಸ್ ಮಾಡೋದ್ರಿಂದ ನಾನು ಆ ಥರ ಯೋಚನೆ ಮಾಡಿ ಈ ಥರ ಮಾಡಿದ್ರೆ ಯಾರೂ ಕೂಡ ಮೋಸ ಹೋಗಲ್ಲ ಅಂತ ನಾನು ಎಲ್ಲ ಕಷ್ಟಪಟ್ಟು ನನಗೆ ಹಸು ಏನಾದರೂ ಫೇಲ್ ಆಯಿತು ಅಂದರೆ ನನಗೆ ಲಾಸ್ ಆಗೋದು. ಆ ಎಲ್ಲ ಕಷ್ಟಪಟ್ಟು ನಾನು ಬೇರೆಯವ್ರಿಗೆ ಒಳ್ಳೆತನನ ಬಯಸ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. kote farmers YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಒಂದು 10 ದಿನ ಹಿಂದ್ಗಡೆ ಒಂದು ವಿಡಿಯೋನ ನಾನು ಹಾಕಿದ್ದೆ, ಕೇವಲ 48,000 ರೂಪಾಯಿ ಆಲ್ ಬ್ಲಾಕ್ ಹಸು ಅಂತ. ಅದು ಹಸು ಬಂದು ಒಂದು ಟೈಮ್ಗೆ 9 ಲೀಟ್ರು ಹಾಲು ಕೊಡ್ತಿತ್ತು ಬೆಳಗ್ಗೆ, ಸಂಜೆ ಬಂದು 8 ಲೀಟ್ರು ಹಾಲು ಕೊಡ್ತಿತ್ತು. ಮತ್ತು ಅದು 2 ತಿಂಗಳದ್ದು ತೆನೆ ಇತ್ತು, ಕರು ಹಾಕಿ 6 ತಿಂಗಳೇನೋ ಹೆಚ್ಚು ಕಮ್ಮಿ ಆಗಿತ್ತು, 2 ತಿಂಗಳದ್ದು ತೆನೆ ಆಗಿತ್ತು ಹಸು. 2 ತಿಂಗಳದ್ದು ತೆನೆ ಇರೋದ್ರಿಂದ ಅದು ಪ್ರೆಸೆಂಟು ಬೆಳಗ್ಗೆ ಒಂದು 6 ಲೀಟ್ರು ಹಾಲು ಕೊಡ್ತಿತ್ತು, ಸಂಜೆ ಒಂದು 5 ಲೀಟ್ರು ಹಾಲು ಕೊಡ್ತಿತ್ತು. ಅದನ್ನು ನಾನು ವಿಡಿಯೋ ಮಾಡಿ ಸೇಲ್ಗೆ ಹಾಕಿದ್ದೆ. ಹುಬ್ಳಿಯಿಂದ ಹಸುನ ತಗೊಂಡಿದ್ರು. HD ಕೋಟೆಯಿಂದ ಹುಬ್ಳಿಗೆ 350 ಕಿಲೋಮೀಟ್ರ್ ಚಿಲ್ಲರೆ ಐತೆ. ಅಲ್ಲಿಂದ ಹಸುನ ತಗೊಂಡಿದ್ರು. ಅದನ್ನು ನನ್ನ ಮೇಲೆ ನಂಬಿಕೆ ಇಟ್ಟು 20,000 ರೂಪಾಯಿ ಡೌನ್ ಪೇಮೆಂಟ್ನು ಕೂಡ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದರು. ಅವರು ಜಸ್ಟು ನನಗೆ ವೀಡಿಯೋದಲ್ಲಿ ನೋಡಿರೋದು ಅಷ್ಟೇ, ಅವರು ನನಗೂ ಪರಿಚಯನೂ ಇಲ್ಲ, ನಾನು ಅವ್ರಿಗೂ ಕೂಡ ಪರಿಚಯನೂ ಇಲ್ಲ. ಜಸ್ಟ್ ಒಂದು ವೀಡಿಯೋ ಮುಖಾಂತರ ಅವರು ನನ್ನ ನಂಬರ್ನ ಈಸ್ಕೊಂಡು ನನಗೆ 20,000 ರೂಪಾಯಿ ಡೌನ್ ಪೇಮೆಂಟ್ನ ಮಾಡಿದರು. ಮಾಡಿ 15 ದಿನ ಆಗಿತ್ತು. ಅವರು ಮೊನ್ನೆ ನನ್ನ ಫಾರ್ಮ್ಗೆ ವಿಸಿಟ್ ಮಾಡಿ 2 ದಿನ ಇದ್ದು ಹಾಲೆಲ್ಲ ಕರ್ದು ಹಸು ಹೇಗೈತೆ, ಮೇವು ಹೇಗೆ ತಿಂತೈತೆ, ಮತ್ತು ಫೀಡ್ಸು ಎಷ್ಟು kg ಕೊಡ್ತಾಯಿದ್ದೀನಿ, ಯಾವ ಫೀಡ್ಸ್ ಕೊಡ್ತಾಯಿದ್ದೀನಿ, ಎಷ್ಟು kg ಮೇವನ್ನ ಕೊಡ್ತಾಯಿದ್ದೀನಿ ಅಂತ ಎಲ್ಲನೂ ಕೂಡ ಚೆಕ್ ಮಾಡಿ ಹಸುನ ತಗೊಂಡಿದ್ದಾರೆ. ಕೆಲವೊಬ್ಬರು ನನಗೆ ಬ್ಯಾಡ್ಸ್ ಕಮೆಂಟ್ಸ್ಗಳನ್ನ ಮಾಡ್ತಿದ್ರು, ಇವನು ಫೇಕು, ಅಡ್ರೆಸ್ಸು ಹಾಕಿಲ್ಲ, ನಂಬರ್ನೂ ಕೂಡ ಕೊಟ್ಟಿಲ್ಲ ಅಂತ. ನನ್ನ ಎಲ್ಲ ವೀಡಿಯೋಸ್ಗಳಲ್ಲಿ ನೋಡ್ಕೊಳ್ಳಿ, ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ನಾನು ಆದಷ್ಟು ರೀಪ್ಲೇಗಳನ್ನ ಕೊಟ್ಟಿದ್ದೀನಿ. ಮತ್ತು ಯಾರ್ಯಾರು ನನ್ನ ನಂಬರ್ನ ಕೇಳಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನನ್ನ ನಂಬರ್ನು ಕೊಟ್ಟಿದ್ದೀನಿ. ನಾನು ಯಾವುದೇ ಫೇಕ್ ವೀಡಿಯೋಗಳನ್ನ ಮಾಡಲ್ಲ, ಮತ್ತು ಬೇರೆಯವ್ರ ಥರ ನಾನು ಮೋಸಗಾರನೂ ಅಲ್ಲ, ಸರಿನಾ? ನಾನು ರೈತರಿಗೆ ಉಳ್ಸೋಕ್ಕೋಸ್ಕರ ನಾನು ಈ ಥರ ಸಿಸ್ಟಮ್ನ ನಾನು ಮಾಡ್ತಾ ಇರೋದು. ಯಾಕಂದರೆ ನಾನು ಕೂಡ ಮೋಸ ಹೋಗಿದ್ದೀನಿ. ತಮಿಳ್ನಾಡಿಂದ ಒಂದು ಹಸುನ 1,10,000 ಕೊಟ್ಟು ತಗೊಂಡು ಬಂದು ನಾನು ಕೂಡ ಮೋಸ ಹೋಗಿದ್ದೀನಿ. ಅದರಿಂದ ನಂತರ ಬೇರೆಯವರು ಮೋಸ ಹೋಗಬಾರ್ದು ಅನ್ನೋದನ್ನ, ಬೇರೆಯವರು ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ನಾನು ನನ್ನ ಹಸು ಸಾಕಾಣಿಕೆದಲ್ಲಿ ನಾನು ಬೇರೆ ಕಡೆಯಿಂದ ತೆನೆ ಹಸುಗಳನ್ನ ತಗೊಂಡು ಬಂದು ಅದು ಕರು ಹಾಕಾದ್ಮೇಲೆ ಹಾಲೆಲ್ಲ ಕ್ಲೀನಾಗಿ ನೋಡಿ ಬೇರೆಯವ್ರಿಗೆ ಸೇಲ್ ಮಾಡ್ತಾ ಇರೋದು. ಅವರೇ ಬರಲಿ, 2 ದಿನ ಇದ್ದು ಹಾಲೆಲ್ಲ ಕರ್ದು ಕ್ಲೀನಾಗಿ ನೋಡಿ ತಗೊಂಡು ಹೋಗಬೇಕು ಹಸುಗಳನ್ನ. ಆ ಥರ ಸಿಸ್ಟಮ್ನ ಮಾಡಿದ್ದೀನಿ. ನಾನು ಎಷ್ಟು kg feeds ಕೊಡ್ತಾಯಿದ್ದೀನಿ, ಎಷ್ಟು kg ಮೇವು ಕೊಡ್ತಾಯಿದ್ದೀನಿ, ಹಸು ಎಷ್ಟು ಲೀಟ್ರು ಹಾಲು ಕೊಡ್ತೈತಿ, ಎಲ್ಲನೂ ಕ್ಲೀನಾಗಿ ನೋಡಿ 2 ದಿನ ಇದ್ದು ಊಟ ವ್ಯವಸ್ಥೆ ಎಲ್ಲ ನಂದು, ರೂಮ್ ನಂದು, ಎಲ್ಲನೂ ಕೂಡ ಮಾಡಿಕೊಡ್ತೀನಿ. ಬಂದು ಹಾಲೆಲ್ಲ ಚೆಕ್ ಮಾಡಿ ತಗೊಂಡು ಹೋಗಲಿ ಅಂತ ನಾನು ಆ ಥರ ಯೋಚನೆ ಮಾಡಿ ಹೈನುಗಾರಿಕೆ ಮಾಡೋರಿಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು ಅನ್ನೋಕ್ಕೋಸ್ಕರ ನಾನು ಆ ಸಿಸ್ಟಮ್ನ ಮಾಡಿದ್ದು. ಕೆಲವೊಬ್ಬರು ಯೂಟ್ಯೂಬಲ್ಲಿ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ರು, ಅಣ್ಣ ನನಗೆ ಮೋಸ ಮಾಡಿಬಿಟ್ರು, ಅಣ್ಣ ನಾನು 10 ಹಸುಗಳನ್ನ ತಗೊಂಡು ಬಂದು ಮೋಸ ಹೋದೆ, ಈ ಥರ ಆ ಥರ ಅಂತ ನನಗೆ ಕಮೆಂಟ್ಸ್ ಮಾಡೋದ್ರಿಂದ ನಾನು ಆ ಥರ ಯೋಚನೆ ಮಾಡಿ ಈ ಥರ ಮಾಡಿದ್ರೆ ಯಾರೂ ಕೂಡ ಮೋಸ ಹೋಗಲ್ಲ ಅಂತ ನಾನು ಎಲ್ಲ ಕಷ್ಟಪಟ್ಟು ನನಗೆ ಹಸು ಏನಾದರೂ ಫೇಲ್ ಆಯಿತು ಅಂದರೆ ನನಗೆ ಲಾಸ್ ಆಗೋದು. ಆ ಎಲ್ಲ ಕಷ್ಟಪಟ್ಟು ನಾನು ಬೇರೆಯವ್ರಿಗೆ ಒಳ್ಳೆತನನ ಬಯಸ್ತಾ ಇದ್ದೀನಿ. ಬಟ್ ಕೆಲವೊಬ್ಬರು ನನಗೆ ಬ್ಯಾಡದೆ ಕಮೆಂಟ್ಸ್ಗಳನ್ನ ಮಾಡ್ತಾಯಿದ್ರೆ, ಅಣ್ಣ ನೀನು ಫೇಕ್ ವೀಡಿಯೋಸ್ಗಳನ್ನ ಮಾಡ್ತಾ ಇರೋದು, ಅಣ್ಣ ನಿನ್ನ ನಂಬರ್ನೂ ಇಲ್ಲ, ಆ ಥರ ಕೆಲವೊಬ್ಬರು ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ. ನೋಡಿ, ಅಂಥವ್ರಿಗೆ ಇದೇ ಆನ್ಸರ್. ನಾನೇನು ರೀಪ್ಲೇ ಮಾಡಿತ್ತಿತ್ತಿಲ್ಲ. ಈಗ ಹುಬ್ಳಿದವರೇ ಬಂದಿದ್ದಾರೆ, ರೀಪ್ಲೇ ಮಾಡಿದ್ದಾರೆ. ಮತ್ತು 4 ಕರುಗೆ 40,000 ಅಂತ ಅದನ್ನು ಕೂಡ ಒಂದು ವೀಡಿಯೋನ ನಾನು ಮಾಡಿದ್ದೆ. ಅವರು ಕೂಡ ಕರೆಕ್ಟಾಗಿ ಹಸು ಬಂದು ನಿನ್ನೆ ಬಂದು ಅವರು ಕೂಡ ಕರುಗಳನ್ನ 40,000 ರೂಪಾಯಿ ನನಗೆ ಅಮೌಂಟ್ನ ಸೆಂಡ್ ಮಾಡಿಬಿಟ್ಟಿದ್ರು. ಅವರು ಕೂಡ ಮಾಡಿ ಒಂದು 10 ದಿನ ಆಗಿತ್ತು. ಅವರು ಕೂಡ ಬಂದು ಕರುಗಳನ್ನ ಹತ್ತಿಸ್ಕೊಂಡು ಹೋದರು. ಈಗ ಹುಬ್ಳಿದವರು ಕೂಡ ಅಮೌಂಟ್ನ ಸೆಂಡ್ ಮಾಡಿದರು ನನಗೆ ಡೌನ್ ಪೇಮೆಂಟ್ನ. ಮೊನ್ನೆ ಬಂದು 2 ದಿನ ಇದ್ದು ಚೆಕ್ ಮಾಡಿ ಎಲ್ಲ ನನ್ನ ಫಾರ್ಮ್ ಎಲ್ಲ ನೋಡಿಕೊಂಡು ಆರಾಮಾಗಿದ್ದು ಈಗ ತಗೊಂಡು ಹೋಯ್ತಾ ಇದ್ದರೆ ಅವ್ರ ಜೊತೆ ನಾನು ವೀಡಿಯೋನ ಈಗ ಅವ್ರ ಜೊತೆನೇ ನಿಮಗೆ ಮಾತಾಡಿಸ್ತೀನಿ. ನೋಡಿ ಅವ್ರು ಏನು ಕಮೆಂಟ್ಸ್ಗಳನ್ನ ಕೊಡ್ತಾರೆ, ಏನೆಲ್ಲ ಹೇಳ್ತಾರೆ, ನಿಜಾನ ಸುಳ್ಳು, ಏನಾದರೂ ಮೋಸ ಮಾಡಿದ್ದೀನ ಅಂತ ಅವರೇ ನಿಮಗೆ ಕಮೆಂಟ್ಸ್ ಮೂಲಕ ತಿಳಿಸ್ತಾರೆ. ನೋಡಿ ಬನ್ನಿ, ಈಗ ಅವ್ರ ಜೊತೆ ನಿಮಗೆ ಮಾತಾಡಿಸ್ತೀನಿ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಕೋರಿ ಅಂತಂದು.
ಅಣ್ಣ ನಿಮ್ಮದು ಹೆಸರು?
ಬಸಪ್ಪ ಮಲ್ಲಪ್ಪ ಸವದತ್ತಿ.
ಅಣ್ಣ ನಿಮ್ಮೂರು?
ನಮ್ಮೂರು ಗದಗ ಹತ್ರ ಪಾಪನಸರಿ, ಅಲ್ಲಿಂದ ಬಂದೀವಿ ಗದಗ.
ಅಣ್ಣ ನಿಮ್ಮೂರು?
ಗದಗ.
ನಮ್ಮದು ಗದಗ.
ಹಾಗಾದಾಗ ಅಣ್ಣ ಅಲ್ಲಿಂದ HD ಕೋಟೆಗೆ ಎಷ್ಟು ಕಿಲೋಮೀಟ್ರ್ ಅಣ್ಣಯ್ಯ?
350 ಕಿಲೋಮೀಟ್ರ್ ಮ್ಯಾಗ ಆಗತ್ತೆ ಚಿಲ್ಲರೆ.
ಚಿಲ್ಲರೆ ಐತೆ. ಓಕೆ ಅಣ್ಣಯ್ಯ, ಅಲ್ಲಿಂದ ನೀವು ನನಗೆ ನಾನು ಹೇಗೆ ನಿಮಗೆ ಪರಿಚಯ ಆದೆ ಮತ್ತು ಹೇಗೆ ಅಲ್ಲಿಂದ ನೀವು ನಂಬಿಕೆ ಇಟ್ಕೊಂಡು ಅಷ್ಟು ದೂರದಿಂದ ನನ್ನ ಹತ್ರ ಹಸು ತಗೊಳಕ್ಕೆ ಬಂದಿದ್ದೀರಾ?
ನಿಮ್ಮಲ್ಲೇ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿದೆ. ನಮ್ಗೆ ನಿಮ್ಮ ಕಡೆ ನಿಮ್ಮ ಮ್ಯಾಗ ನಿಮ್ಮ ಮಾತು, ನಿಮ್ಮ ವಿಡಿಯೋ ನೀವು ಮಾಡ್ತಕ್ಕಂಥ ಆಕಳದ ಎಲ್ಲ ಇವನ್ನ ನೋಡಿ ನಮ್ಗೆ ಇಷ್ಟ ಆಯ್ತು. ಅದಕ್ಕೆ ನಿಮಗೆ ಫೋನ್ ಹಚ್ಚಿದೆ. ಹಿಂಗೆ ನಮ್ಗೆ ನಾವು ಅಲ್ಲಿ ಗದಗಿನಲ್ಲಿ ಮಾರ್ಕೆಟ್ನಲ್ಲಿ ನಾಲ್ಕು ಹಸು ತೊಗೊಂಡಿದ್ದೆ. ಭಾಳ ತುಂಬ ಮೋಸ ಮಾಡಿದ್ರು ಅಲ್ಲಿ. ಅಲ್ಲಿ ಇರ್ತಕ್ಕಂಥ ದಲ್ಲಾಳಿಗಳು ಭಾಳ ಮೋಸ ಮಾಡಿದರು.
ಹ್ಞೂ
ಅದನ್ನು ಮೋಸ ಆಗಿತ್ತಲ್ಲ, ಹಿಂಗಾಗಿ ಮತ್ತೆ ಅವನ್ನ ಆಕಳ ಸೇಲ್ ಮಾಡಿದೆ. ಸೇಲ್ ಮಾಡಿ ಅದಕ್ಕೆ ನಿಮ್ಮ ಕೂಡ ಮಾತಾಡಿದ್ನಲ್ಲ ರೀ, ಹಿಂಗೆ ನಮಗೆ ಒಳ್ಳೆಯ ಆಕಳು ಬೇಕಾದ್ರೆ ನಾವು ಹಿಂಗೆ ಮೋಸ ಹೋಗಿದ್ದೀವಿ ಗದಗಿನಲ್ಲಿ, ಅದಕ್ಕೆ ನಮಗೆ ಒಳ್ಳೆಯ ಆಕಳು ಕೊಡಿಸಿ ಅಂದೆ.
ಹ್ಞೂ
ನೀವು ಮತ್ತು ನಮ್ಗೆ ಬನ್ನಿ, ಒಂದು ದಿವ್ಸ ಬನ್ನಿ, ನಿಮ್ಗೆ ಒಂದು ಒಳ್ಳೆಯ ಆಕಳು ತೆಗೆದು ಅಂತಂದು ಕರೆದ್ರಿ. ಬಂದ್ವಿ ನಾವು. ಬರೋಕ್ಕೆ ಮುಂಚೆಗೆ ಒಂದು 15 ದಿನ ಮುಂಚೆ ನಿಮ್ಗೆ ಫೋನ್ಪೇ ಮಾಡಿದ್ದೆ. ಅಮೌಂಟ್ ಒಂದು 15,000 ರೂಪಾಯಿ ಫೋನ್ಪೇ ಮಾಡಿದ್ದೆ.
ಹ್ಞೂ
ನನಗೆ ಒಂದು 15 ದಿವಸ ಬೇರೆ ಕೆಲಸ ಇರೋದ್ರಿಂದ ಬರೋದಾಗಲಿಲ್ಲ. ಈಗ ಬಂದೆ. ನಾವು ಬಂದು ಇಲ್ಲಿ 3 ದಿನ ಸ್ಟೇ ಮಾಡಿದ್ವಿ. ಒಳ್ಳೆಯ ಊಟ ಕೊಟ್ಟಿರಿ ಮತ್ತು ಸೌಕರ್ಯ ಕೊಟ್ಟರು, ವಸತಿ ಸೌಕರ್ಯ ಕೊಟ್ಟಿರಿ. ಮತ್ತು ನಮ್ಗೆ ಹಸುಗಳನ್ನು ಹೇಗೆ ಮೇಂಟೈನ್ ಮಾಡಬೇಕು, ಅದಕ್ಕೆ ದಿನಚರಿಗಳು ಹೆಂಗಿರ್ತಾವೆ ಮತ್ತು ನಮ್ಗೆ ಎಲ್ಲ ಮಾಹಿತಿಗಳನ್ನು ಹೇಳ್ಕೊಟ್ರಿ.
ಹ್ಞೂ.
ಮತ್ತು ನಮ್ಗೆ ಒಳ್ಳೆಯ ಆದ್ಯತೆಯನ್ನು ಕೊಟ್ಟಿರಿ. ಮತ್ತು ಒಳ್ಳೆಯ ನಾವು ಒಂದು ಹಸು 2 ಕರುಗಳನ್ನು ನಿಮ್ಮಲ್ಲಿ ತೊಗೊಂಡಿದ್ದೇನೆ. ಅವನು 2 ದಿನ ನಮ್ಮ ಎದುರಿಗೆ ಹಸುಗಳನ್ನು ಹೇಗೆ ಹಾಲು ಕರಿಬೇಕು, ಎಷ್ಟು ಲೀಟ್ರ್ ಹಾಲು ಕರಿತಾವೆ ಅಂತ ಎಲ್ಲ ಕರೆದು ನಮ್ಗೆ ಅದನ್ನು ಇಷ್ಟು ಲೀಟ್ರ್ ಹಾಲು ಅದೇ ಅಂತ ನೀವು ಹೇಳ್ದಂಗೆ ಅಷ್ಟೇ ಲೀಟ್ರ್ ಹಾಲು ಕೊಡ್ತಾ ಇದ್ದಾವೆ. ಮತ್ತು ಕರುಗಳು ಚೆನ್ನಾಗಿದ್ದಾವೆ. ಮತ್ತು ಒಳ್ಳೆ
ಮತ್ತು ನಾನು ಈಗ ನಿಮಗೆ ಹಸು ಕೊಟ್ಟಿರೋದು ಅಷ್ಟಕ್ಕೆ ತಗೋಬೋದ? ಏನಾದರೂ ಲಾಸ್ ಐತಾ? ಅಲ್ಲಿಂದ ಇಲ್ಲಿಗೆ ಬಂದು ಲಾಸ್ ಏನಾದರೂ
ಇಲ್ಲ ಇಲ್ಲ ಇಲ್ಲ
ಏನೇನಿಲ್ಲ.
ಕಾಣಿಸ್ತೈತಾ? ಹಸು ಹೇಗೈತೆ?
ಲಾಸ್ ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಮತ್ತು ನನ್ನ ಈ ಕಡೆದು ತಿಂಡಿ ಊಟದ ವ್ಯವಸ್ಥೆ ಸೆಟ್ ಐತಾ? ಮತ್ತು ಕೆಲವೊಬ್ಬರು
ವೆಜ್ ಅಂದ್ರೆ ವೆಜ್ ಮಾಡಿಕೊಟ್ರಿ, ನಾನ್ ವೆಜ್ ಮಾಡಿಕೊಟ್ರಿ. ನಾವು ಏನು ತಿಂತೀವಿ ಅದನ್ನ ನಾಷ್ಟ ಆಯ್ತು, ಊಟ ಆಯ್ತು ಮಾಡಿಕೊಟ್ಟಿದ್ದೀರಿ.
ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಫೇಕು, ಅವ್ನು ಮಾಡ್ತಾರೋದು ಫೇಕು, ಯಾವುದೇ ಕಾರಣಕ್ಕೂ ಫೋನ್ ನಂಬರ್ ಕೊಡಲ್ಲ, ಅಡ್ರೆಸ್ ಕೊಡಲ್ಲ, ಮತ್ತು ಫೋನ್ ಪಿಕ್ ಮಾಡಲ್ಲ ಅಂತ. ಅದ್ರ ಬಗ್ಗೆ ನೀವೇನಂತೀರಾ?
ಇಲ್ಲ, ನಮಗಂತೂ ಯಾವಾಗಲೂ ಎನಿ ಟೈಮ್ ನೀವು ಕಾಲ್ ಮಾಡಿದ್ರೆ ಹಾಗೆ ಫೋನಲ್ಲಿ ಮಾತಾಡಿದ್ದೀರ ಮತ್ತು ಎಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರ. ಯಾವುದು ನಾವು ಇಲ್ಲಿ ಬಂದು ನೋಡಿದೆಲ್ಲ ಎಲ್ಲ ರಿಯಲ್ ಇದೆ, ರೀಲ್ ಇಲ್ಲ ನನ್ನ ಅನಿಸಿಕೆ.
ಹ್ಞೂ ಓಕೆ. ಮತ್ತು ಈಗ ನೀವು ಇಲ್ಲಿ ಬೇರೆಯವ್ರು ಬಂದು ಹಸುಗಳನ್ನ ತಗೋಬೋದಾ ಆರಾಮಾಗಿ?
ಚಲೋ ತೊಗೋಬೋದು, ಧಾರಾಳವಾಗಿ ಕಣ್ಣು ಮುಚ್ಚಿ ತೊಗೋಬೋದು.
ಯಾವುದೇ ಮೋಸ ಇಲ್ಲ ತಾನೆ?
ಯಾವುದೇ ಮಧ್ಯ ದಲ್ಲಾಳಿ ಮಧ್ಯವರ್ತಿಗಳು ಅದು ಒಟ್ಟ ಇಷ್ಟ ಆಯಿತು.
ಮತ್ತು ನಿಮ್ಗೆ ಹಸು ಇಷ್ಟ ಆಯಿತು ತಾನೆ?
ಇದು ಸಂಪೂರ್ಣ ಇಷ್ಟ ಆಯಿತು,
ಕರುಗಳು ಇಷ್ಟ ಆಯಿತು ತಾನೆ? ಎಲ್ಲ ನಮ್ಮದು ರೂಮು ವ್ಯವಸ್ಥೆ ಎಲ್ಲ ಇಷ್ಟ ಆಯಿತು ತಾನೆ?
ಎಲ್ಲ ಇಷ್ಟ ಆಯಿತು. ನಿಮ್ಮ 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 ಪ್ರೀತಿ, ನಿಮ್ಮ ವಿಶ್ವಾಸ ಭಾಳ ಇಷ್ಟ ಆಯ್ತು ರೀ.
ಓಕೆ ಅಣ್ಣವ್ರೆ, ನೀವೇನು ಹೇಳಕ್ಕೆ ಇಷ್ಟ? ಓಕೆ, ತುಂಬ thanks ಅಣ್ಣವ್ರೆ. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ, ನಿಮ್ಮ ಹೆಸರೇನು? ಸಾದಿಕ್ ಅವರೇ.
ಹಾಂ
ನಮಗೆ ಹಸುಗಳು ಚಂದ ಚಲೋ ಕೊಟ್ಟಿರಿ. ಎಲ್ಲದು ನಮಗೆ ಊಟದ್ದು ಆಹಾರದ್ದು ಎಲ್ಲ ಸಹಕಾರಿ ಮಾಡಿಕೊಟ್ಟಿರಿ. ನಿಮಗೆ ಸಾದಿಕ್ ಅವರು ಮತ್ತು ನಮ್ಗೆ
ಮತ್ತು ನಿಮ್ಮ ತಂದೆಯವರು ನಮಗೆ ಭಾಳ ಇದನ್ನು ಚೆನ್ನಾಗಿ ಮಕ್ಕಳ ಟೈಪ್ ನೋಡ್ಕೊಂಡಿದ್ದಾರೆ.
ಹಾಂ, ಎಲ್ಲ ತುಂಬ ತುಂಬ ಧನ್ಯವಾದಗಳು.
ಹಾಂ,
ಆಯಿತು, ನಿಮ್ಗೆ ಇವತ್ತಿನ ಮಿತಿಗೆ ಡಬಲ್ ಇದಾಗಲಿ, ಏನಂತಾರೆ ಅದು, ಈ
ಆಶೀರ್ವಾದ ಚಲೋ, ದೇವರ ಆಶೀರ್ವಾದ.
ದೊಡ್ಡ ಡಬಲ್ ಆಗಲಿ, ಕೋಟ್ಯಾಧೀಶರಾಗಲಿ.
ಓಕೆ, ತುಂಬ ತುಂಬ ಧನ್ಯವಾದಗಳು.
ಪರಮಾತ್ಮಗೆ ಅಲ್ಲ ಮ್ಯಾಗ ಬೇಡ್ಕೊತೀನಿ.
ಇದು ಮಾಡ್ತೀನಿ.
ತುಂಬ ತುಂಬ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇದೇ ಹಸುನ ತಗೊಂಡಿರೋದು. ಹಸು ಬಂದು ಹಾಲು ಬ್ಲಾಕು. ಇದು ಸ್ಟಾರ್ಟಿಂಗಲ್ಲಿ 9 ಲೀಟ್ರು 10 ಲೀಟ್ರ್ ಗಂಟನೂ ಹಾಲು ಕೊಟ್ಟೈತೆ. 4 ತಿಂಗಳು ಆ ಥರನೇ ಕಡ್ಡಾಯ ಕೊಡ್ತು. ಆಮೇಲೆ ಹಸುಗಳದ್ದು ಗೊತ್ತಲ್ಲ, ಹೀಟಿಗೆ ಬಂದಾದ್ಮೇಲೆ ಆಟೋಮೆಟಿಕ್ ಡೌನ್ ಆಗ್ತವೆ. ಇದು ಸೆಮೆನ್ ಹಾಕ್ಸಾದ್ಮೇಲೆ ಇದು 2 ತಿಂಗಳದ್ದು, 2 ತಿಂಗಳು 10 ದಿನ ಗಬ್ಬ ಐತೆ. ಇದು ಗಬ್ಬ ಇರೋದ್ರಿಂದ ಈಗ ಪ್ರೆಸೆಂಟು 6 ಲೀಟ್ರು 5.5 ಲೀಟ್ರು ಹಾಲು ಕೊಡ್ತೈತೆ. ತುಂಬ ಚೆನ್ನಾಗೈತೆ ಹಸು. ಮತ್ತು ಈಗ ನೋಡ್ಕೊಳ್ಳಿ, ಈ ಹಸುಗೆ ನೀವೇ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಬೇಕಾದರೆ ಎಷ್ಟು ಅಮೌಂಟ್ ಕೊಡ್ಬೋದು, ಈ ಹಸುಗೆ ಎಷ್ಟಕ್ಕೆ ತಗೋಬೋದು ನೀವೇ ತಿಳಿಸಿ. ಇದು ಮೂರನೇ ಸೋಲು, ಆರಲ್ದು ಕಟ್ಸಾಗೈತೆ ಹಸು ನೋಡ್ಕೊಳ್ಳಿ. ಮತ್ತು ನರಗಳನ್ನು ಕೂಡ ತೋರಿಸ್ಬಿಡ್ತೀನಿ, ಮತ್ತು ಕೆಚ್ಚಲುಗಳನ್ನು ಕೂಡ ತೋರಿಸ್ಬಿಡ್ತೀನಿ. ಕೆಚ್ಚಲ್ದು ಇದು ನೋಡ್ಕೊಳ್ಳಿ, ಎಲ್ಲ ಲೆವೆಲ್ ಇವೆ, ಯಾವುದೇ ಒಂದು ಡಂಕ್ ಆಗಲಿ ಏನೂ ಇಲ್ಲ. ಮತ್ತು ನರಗಳು ನೋಡ್ಕೊಳ್ಳಿ ಯಾವ ಪಾಟಿಗಳಿವೆ. ತುಂಬ ಹಾಲು ಕೊಟ್ಟೈತೆ. ಇದೇ ಯಾವುದೇ ಮೋಸ ಇಲ್ಲ, ಯಾವುದೇ 1 ರೂಪಾಯಿ 2 ರೂಪಾಯಿಗೋಸ್ಕರ ರೈತರು ಮೋಸ ಮಾಡಲ್ಲ. ಅದರಿಂದ ಅಲ್ಲಿಂದ ಅವರು ನನ್ನ ಮೇಲೆ ನಂಬಿಕೆ ತಗೊಂಡು ಈ ಹಸುನ ತಗೊಳಕ್ಕೆ ಬಂದಿದ್ದಾರೆ. ಈಗ ತಗೊಂಡು ಸಂಜೆ ಹೊರಡ್ತೀನಿ ಅಂತ ಅಂದಿದ್ದಾರೆ. ಅವ್ರಿಗೆ ಎಲ್ಲ ವ್ಯವಸ್ಥೆನೂ ನನ್ನ ಕೈದಲ್ಲಿ ಆದಷ್ಟು, ನಾವು ಬಡವರು, ರೈತರು ಬಡವರು, ಅದರಿಂದ ನನ್ನ ಕೈದಲ್ಲಿ ಆದಷ್ಟು ವ್ಯವಸ್ಥೆನ ಮಾಡಿದ್ದೀನಿ. ಅದರಿಂದ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬ್ಯಾಡ್ ಕಮೆಂಟ್ಸ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಿಮ್ಗೆ ಇಷ್ಟ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ನಂಬರ್ ಕೇಳಿ, ನಂಬರ್ ಕೊಡ್ತೀನಿ, ಬಂದು ಹಸುಗಳನ್ನ ತಗೊಂಡೋಗಿ. ನೋಡಿ ಫ್ರೆಂಡ್ಸ್, ಇವರೇ ಗದಗಿಂದ ಬಂದಿರೋದು. ನನ್ನ ನಂಬಿ ಅಷ್ಟು ದೂರದಿಂದ ಬಂದಿದ್ದಾರೆ, 350 ಕಿಲೋಮೀಟ್ರ್ ಚಿಲ್ಲರೆ. ಮತ್ತೆ ನಾನು ವೀಡಿಯೋ ಹಾಕಿದ ತಕ್ಷಣವೇ ನನಗೆ ಡೌನ್ ಪೇಮೆಂಟ್ನವರು ಕೊಟ್ಟರು. ವೀಡಿಯೋದಲ್ಲಿ ನೋಡಿರೋದಷ್ಟೇ, ನಾನು ಯಾವ ಊರು ಅಂತ ಅವ್ರಿಗೆ ಗೊತ್ತಿಲ್ಲ, ಮತ್ತು ನಾನು ಹೇಗಿದ್ದೀನಿ ಜಸ್ಟ್ ಒಂದು ವೀಡಿಯೋದಲ್ಲಿ ನೋಡಿ ಅವರು ನನಗೆ ಡೌನ್ ಪೇಮೆಂಟ್ನು ಕಟ್ಟಿ ಒಂದು 10 ದಿನದಿಂದ ಬರ್ತೀನಿ ಅಂತ ಒಂದು ಸಮಸ್ಯೆಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು ನನ್ನ ನಂಬಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ನಾನು ಯಾರಿಗೂ ಮೋಸನೂ ಮಾಡ್ತಾಯಿಲ್ಲ, ಹಾಲೆಲ್ಲ ಕರ್ದು ತಿಳಿಸಿದ್ದೀನಿ. ಮತ್ತು ನಾನು ತನೆ ಹಸುಗಳನ್ನ ಮಾರಕ್ಕಲ್ಲ, ಏನೈತೆ ತನೆ ಹಸುಗಳನ್ನ ನಾನು ತಗೊಂಡು ಬಂದು ಹಾಲು ಕೊಟ್ಟಾದ್ಮೇಲೆ ಇಲ್ಲೇ ಇಟ್ಕೊಂಡು ನಾನು ಅವ್ರು ಬಂದು ಹಾಲೆಲ್ಲ ಕರ್ದು ಎಷ್ಟು ಫೀಡ್ಸ್ ಕೊಡ್ತಾಯಿದ್ದೀನಿ, ಎಷ್ಟು ಮೇವು ಕೊಡ್ತಾಯಿದ್ದೀನಿ ಎಲ್ಲನೂ ನೋಡಿ ತಗೋಬೇಕು.
ಒಂದು ತಿಂಗಳು 2 ತಿಂಗಳು ಇಟ್ಕೊಂಡು ಅವರು.
ಆ ಥರ ಸಿಸ್ಟಮ್ನ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ಇವ್ರು ಸಪೋರ್ಟ್ ಮಾಡ್ದಂಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ರೈತನ ಮಗನ್ನ ಬೆಳೆಸಿ ಅಂತ ಸಪೋರ್ಟ್ ಮಾಡ್ಕೋತೀನಿ. ಎಲ್ಲರಿಗೂ ಧನ್ಯವಾದಗಳು. ಇವರಿಬ್ಬರಿಗೆ ತುಂಬ ತುಂಬ ಧನ್ಯವಾದಗಳು, ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.